ಹಾಯ್, ಹಲೋ, ನಮಸ್ತೆ, welcome back to Dharani vlogs with Geetha YouTube channel. ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ಸ್ಪೆಷಲು ಮಸಾಲ ವಡ ಮಾಡೋದು ಹೇಗೆ ಅಂತ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಪಿತೃಪಕ್ಷ ಶುರುವಾಗಿದೆ. ಎಲ್ಲರ ಮನೇಲೂ ವೆಜ್ ಮಾಡೋರ ಮನೇಲಿ ಕಂಪಲ್ಸರಿ ಮಸಾಲ ವಡ ಮಾಡೇ ಮಾಡ್ತಾರೆ ಪೂಜೆಗಿಡೋದಕ್ಕೆ. ಸೊ ಯಾವ ರೀತಿ ಮಾಡೋದು ಅಂತ ನಮ್ಮ ಸ್ಟೈಲಲ್ಲಿ ನಿಮಗೆಲ್ಲರಿಗೂ ಹೇಳ್ಕೊಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಮಸಾಲೆ ವಡೆ ಮಾಡ್ತಾಯಿದ್ದೀನಿ. ಇದು 1 ಕಪ್ಪು ಕಡಲೆಬೇಳೆ ತೊಗೊಂಡಿದ್ದೀನಿ. ಕ್ವಾಂಟಿಟಿ ತೋರಿಸ್ತೀನಿ. ಈ ಕಪ್ಪಲ್ಲಿ 1 ಕಪ್ ಕಡಲೆಬೇಳೆ ತೊಗೊಂಡು ಅದನ್ನು ಪೂರ್ತಿ 1 ಅವರ್ ಅಥವಾ 2 ಅವರ್ ನೆನೆಸಿದ್ದೀನಿ. ಈ ರೀತಿ ಆಗುತ್ತೆ. ಅದಕ್ಕೆ ಸಬ್ಸಿಗೆ ಸೊಪ್ಪು ಸ್ವಲ್ಪ ಸ್ವಲ್ಪ, ಕರಿಬೇವು, 1-3 ಈರುಳ್ಳಿ, ಮತ್ತು ಇದು ಮಸಾಲೆಗೆ ರುಬ್ಕೊಳ್ಳೋವಂಥದ್ದು ಚಕ್ಕೆ, ಲವಂಗ, ಚೂರು ಮೆಣಸು, ಸ್ವಲ್ಪ ಜೀರಿಗೆ, 1-2 ಇಂಚಷ್ಟು ಶುಂಠಿ, ಸ್ವಲ್ಪ ಕರಿಬೇವು ಫ್ರೆಶ್ ಆಗಿದ್ರೆ ಚೆನ್ನಾಗಿರುತ್ತೆ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು.
ಕೊತ್ತಂಬರಿ ಸೊಪ್ಪದು,
ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಫಸ್ಟು ಇದೆಲ್ಲ ಕಟ್ ಮಾಡ್ಕೊಂಬಿಡೋಣ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ಈ ವಿಡಿಯೋ ಯಾವ ರೀತಿ ಬರುತ್ತೆ ನೋಡಿ, ನೀವು ಮನೇಲಿ ಟ್ರೈ ಮಾಡಿ. ಫಸ್ಟ್ ಇದೆಲ್ಲ ಹಚ್ಕೊಂಬಿಡೋಣ ಸಣ್ಣ ಸಣ್ಣಗೆ. ಸಬ್ಸಿಗೆ ಸೊಪ್ಪಲ್ಲಿ ಹುಳ ಇರುತ್ತೆ ಜಾಸ್ತಿ, ಸ್ವಲ್ಪ ನೋಡಿಕೊಂಡು ನೀಟಾಗಿ ಹಚ್ಕೊಳ್ಳಿ. ತುಂಬ ಸಣ್ಣಗೆ ಹಚ್ಬೇಕು. ಸಾಕು, ಸಣ್ಣಗೆ ಹಚ್ಕೋಬೇಕು.
ಆದಷ್ಟು ಎಲ್ಲ ಸಣ್ಣಗೆ ಹಚ್ಕೊಂಡ್ರೆ ವಡೆಗೆ ತುಂಬ ಚೆನ್ನಾಗಿ ಬರುತ್ತೆ.
ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ, ಗ್ಯಾಸ್ ಟ್ರಬಲ್ ಆಗಲ್ಲ. ಕಡಲೆ ಫಸ್ಟು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ತರ್ತರಿಯಾಗಿ ರುಬ್ಕೊಬೇಕು ಕಡಲೆಕಾಳು.
ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಳ್ಳಿ. ನಾನು ಎಲ್ಲ ಲೋಡ್ ಹಾಕ್ತೆ, ಅದು ಸ್ವಲ್ಪ ತಿರುಗಲಿಲ್ಲ ನೀಟಾಗಿ, ಮತ್ತೆ ರೆಡ್ ಟ್ರಿಪ್ ಹಾಕ್ತೆ ನಾನು.
ಈ ರೀತಿ ತರ್ತರಿಯಾಗಿ ರುಬ್ಕೋಬೇಕು.
ಫಸ್ಟ್ ಹಾಕಿದಾಗ ಫುಲ್ಲು ಸ್ಮೂತ್ ಆದರೆ ಏನು ಪ್ರಾಬ್ಲಮ್ ಇಲ್ಲ, ಸೆಕೆಂಡ್ ಹಾಕಿದಾಗ ಸ್ವಲ್ಪ ರವೆ ಥರ ಇದ್ದರೆ ಇನ್ನೂ ಚೆನ್ನಾಗಿ ಬರುತ್ತೆ.
ಈ ರೀತಿ ತರ್ತರಿ ಆಗಬೇಕು. ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಮೆಣಸು.
ಮಸಾಲೆಗೆ ಅವಾಗೇ ಹೇಳ್ದಂಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ, ಸ್ವಲ್ಪ ಮೆಣಸು, ಚಕ್ಕೆ, ಲವಂಗ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ.
ಬಿಗ್ ಬಾಸಾ ಬಿಗ್ ಬಾಸ್ ಇಷ್ಟ.
ನಾನು ಹೇಳಿರೋದು 1 ಗ್ಲಾಸ್ ಕ್ವಾಂಟಿಟಿಗೆ.
ಈ ಮಸಾಲೆ ಎಲ್ಲ ರುಬ್ಬಿಟ್ಟು ಅದಕ್ಕೆ ಹಾಕ್ಬೇಕು.
ನಿಮ್ಮ ಮನೇಲಿ ಏನಾದರೂ ಹೆಚ್ಚಿಗೆ ಬೇಕಂದರೆ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ.
ಈ ರೀತಿ ಇದೆಲ್ಲ ರುಬ್ಬಿಟ್ಟು ಈರುಳ್ಳಿ,
ರುಬ್ಬಿರುವಂತಹ ಮಿಶ್ರಣ ಮಸಾಲೆ ಎಲ್ಲ ಸೇರಿಸಿ ಸಬ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಸ್ವಲ್ಪ ಉಪ್ಪಾಕಿ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಆಮೇಲೆ ಅದನ್ನು ಎಣ್ಣೆಯಲ್ಲಿ ಕರಿಬೇಕು.
ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಎಲ್ಲ ಹಾಕಿ ಕಲಿಸ್ಬೇಕು. ಉಪ್ಪು ಹಾಕಿ ಕಲಿಸ್ಬೇಕು. ಸ್ಟವ್ ಹಚ್ಕೊಂಡು ಕಡಾಯಿ ಇಟ್ಟು ಈ ರೀತಿ ಫುಲ್ ಕಲಿಸ್ಕೊಂಡು ಎಣ್ಣೆ ಬಿಸಿ ಮಾಡಿ ಒಂದೊಂದೇ ತಟ್ಟಿ ಹಾಕಬೇಕು.
ಈ ಮಿಶ್ರಣನೇ ಅಕ್ಕಿ ಹಿಟ್ಟನ್ನ ಕಲಿಸ್ಬಿಟ್ಟು ಚಪಾತಿ ಥರ ಮಾಡಿ ಲಟ್ಟಿಸ್ಕೊಂಡು ಅದಕ್ಕೆ ಮಧ್ಯೆ ಇದನ್ನು ಹಾಕಿ ಒಣ ಹುಲ್ಲು ಹಾಕ್ಬಿಟ್ಟು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸಿದ್ರೆ ಇದು ಖಾರದ ಕಡುಬಾಗುತ್ತೆ.
ಈ ರೀತಿ ಉಂಡೆ ಮಾಡಿಕೊಂಡು ಎಣ್ಣೆ ಕಾದ್ಮೇಲೆ
ಇಲ್ಲ ಇಡ್ಲಿ ಪಾತ್ರೆಯಲ್ಲಾದರೂ ಬೇಯಿಸ್ಕೊಬೋದು. ಹೀಗೆ ಕರೆದ್ರೆ ವಡೆ ಆಗುತ್ತೆ. ನಾವು ಚಿಕ್ಕ ಹುಡುಗರಲ್ಲಿ ನಮ್ಮ ದೊಡ್ಡಮ್ಮ, ದೊಡ್ಡ ದೊಡ್ಡಮ್ಮ ಇದ್ದರು. ಅವರೊಂದು ತಪ್ಪಲೆ ಇಟ್ಬಿಟ್ಟು ಸುಮಾರು ಒಂದು 100-200 ಕಡುಬು ಮಾಡೋರು. ಆವಾಗಿನ ಕಾಲಕ್ಕೆ ಎಲ್ರಿಗೂ ಕೊಡೋರು. ನಾವೆಲ್ಲ ಕಾಯ್ಕೊ ಕೂತಿರ್ತಿದ್ವಿ, ಗೌರಿ ಗಣೇಶ ಹಬ್ಬ ಬಂತು ಅಂದರೆ ಯಾವಾಗ ಕೊಡ್ತಾರೆ ಅಂತ. ಸಿಹಿ ಕಡುಬು ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ ನಮಗೆ, ಖಾರದ ಕಡುಬು ಅಂದರೆ ಸಖತ್ ಇಷ್ಟ ಆಗೋದು. ಹೊಸ್ದಾಗಿ ಯಾರೆಲ್ಲ ಟ್ರೈ ಮಾಡ್ತಿರ್ತಿರೋ ವಡೆನ ಅವ್ರು ಹಿಂಗೆ ಉಂಡೆ ಮಾಡಿ ಇಟ್ಕೊಂಡ್ರೆ ಎಲ್ಲ ಒಂದೇ ಸೈಜ್ ಬರುತ್ತೆ ವಡೆ, ಒಂದು ದೊಡ್ಡದು ಒಂದು ಚಿಕ್ಕದು ಬರಲ್ಲ ಅನ್ನೋ ಕಾರಣಕ್ಕೆ ಅದನ್ನು ಆ ರೀತಿ ತೋರಿಸಿದ್ದು. ಅಭ್ಯಾಸ ಇರೋರು ನೀಟಾಗಿ ತಟ್ಟಿನೇ ಹಾಕಬಹುದು. ಈ ರೀತಿ ಎಣ್ಣೆಲಿ ಕರಿದು ಎರಡು ಕಡೆನೂ ಡೀಪ್ ಫ್ರೈ ಮಾಡಿ ಚೆನ್ನಾಗಿ ಬೇಯಿಸಿದ್ರೆ ಬಿಸಿ ಬಿಸಿಯಾಗಿ ವಡೆ ರೆಡಿ ಆಗುತ್ತೆ.
ಚೆನ್ನಾಗಿ ಬೇಯಬೇಕಷ್ಟೇ ಅದು.
ಹೆಂಗಿದೆ ರೀ?
ಹ್ಞೂ, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಔಟ್ ಆಫ್ 10 ಎಷ್ಟು?
9.2.
ಇನ್ನು 8 ಯಾಕೆ ಮಿಸ್ ಆಯಿತು? ಡೆಕೋರೇಷನ್ಗ? ಹಂಗಾರೆ ತಿಂದಿದ್ದು ವಡೆ ಎಲ್ಲ ವಾಪಸ್ ಕೊಡಿ, ವಾಪಸ್ ತಿಂದಿದ್ದೆಲ್ಲ ವಾಪಸ್.
ಕೊಡೋಕ್ಕಾಗಲ್ಲ.
ನೀನು
ಚೆನ್ನಾಗಿದೆ ಕಣೆ.
ಚೆನ್ನಾಗಿದ್ಯಾ?
ಸೊ ನಾನು ಎಲ್ರಿಗೂ ಕೊಟ್ಟು ಟೇಸ್ಟ್ ನೋಡಿ, ಎಲ್ಲರೂ ಟೇಸ್ಟ್ ಮಾಡಿದ್ರು, ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಈ ರೀತಿ ಮಸಾಲೆ ವಡೆ ಮಾಡೋದನ್ನ ಸಿಂಪಲಾಗಿ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮನೇಲಿ ಒಂದ್ಸತಿ ಟ್ರೈ ಮಾಡಿ, ನಮ್ಮ ವಿಡಿಯೋನ ಇದೇ ರೀತಿ ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ವಿಡಿಯೋಗಾಗಿ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. ಇದೇ ರೀತಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಜೊತೆ ಸದಾ ಇರಲಿ.